ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ಸಂಕ್ರಾಂತಿ ಭೋಗಿ ಐತಿ, ಹೀಗಾಗಿ ನಾವು ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಾಕ್ತಿದೀವಿ. ಅದ್ರಾಗ ಏನೇನು ಐತಂದ್ರೆ ಹಸಿ ಬಟಾಣಿ, ಸೌಂತಿಕಾಯಿ, ಬಟಾಟಿ, ಗಜ್ರಿ, ಕಡಲೆಕಾಳು, ಬದನೆಕಾಯಿ, ಅವರಿಕಾಯಿ, ಸೌಂತೆಕಾಯಿ ಮತ್ತು ಉಳ್ಳಿಗಡ್ಡಿ ಪಲ್ಯ ಐತೆ ನೋಡ್ರಿ. ಇಷ್ಟು ಹಾಕಿ ನಾವು ಈಗ ಮಿಕ್ಸ್ ವೆಜಿಟೇಬಲ್ ಪಲ್ಯ ಮಾಡಾಕ್ತಿದೀವಿ. ಹೆಂಗೆ ಹೆಂಗೆ ಮಾಡೋದಂತ ನಿಮ್ಗೆ ತೋರಿಸ್ತೀನು ಬರ್ರಿ. ಫಸ್ಟ ಗ್ಯಾಸ್ ಮ್ಯಾಗ ಒಂದು ಕಡಾಯಿ ಇಟ್ಕೊಂಡ ನೋಡ್ರಿ, ಗ್ಯಾಸ್ ಚಾಲು ಮಾಡ್ಕೊರಿ. ಗ್ಯಾಸ್ ಚಾಲು ಮಾಡ್ಕೊಂಡ್ ಕೂಡಲೇ ಅದಕ್ಕೆ 3ರಿಂದ 4 ಟೇಬಲ್ ಸ್ಪೂನ್ ಆಗಷ್ಟು ಎಣ್ಣೆ ಹಾಕೋರಿ. ಅಡುಗೆ ಎಣ್ಣೆ ನೀವು ಯಾವುದು ಯೂಸ್ ಮಾಡ್ತೀರಿ ಅಡುಗೆ ಎಣ್ಣೆ ಅದನ್ನು ಹಾಕೋರಿ. ಅದನ್ನು ಹಾಕಿ ಅದು ಒಂದು ಸ್ವಲ್ಪ ಕಾಯಬೇಕು ನೋಡ್ರಿ. ಕಾಯಕ್ಕಿಟ್ರಿ. ಇದು ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಈ ಪಲ್ಯ ರೆಸಿಪಿ ಮಾಡಬೇಕು. ಭಾಳ ಲೋ ಫ್ಲೇಮ್ದಾಗೂ ಇಡಬಾರ್ದು ಮತ್ತು ಭಾಳ ಹೈ ಫ್ಲೇಮ್ದಾಗೂ ಇಡಬಾರ್ದು. ಲೋ ಫ್ಲೇಮ್ದಾಗ ಇಟ್ಟರೆ ನಡಿತೈತಿ, ಆದ್ರೆ ಹೈ ಫ್ಲೇಮ್ದಾಗ ಇಡಬಾರ್ದು. ಹೀಗಾಗಿ ನೋಡಿರಿ, ಈಗ ಎಣ್ಣೆ ಕಾದ್ಮ್ಯಾಗ ಇದಕ್ಕೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಸಾಸ್ವೆ ಹಾಕೊಳಕತ್ತೀನಿ. ದಮ್ ಸಾಸ್ವೆ ಅದಾವೆ ಇವ. ಈ ಸಾಸ್ವೆ ಚಟಪಟ ಅನ್ಬೇಕು. ಆಗ ನೋಡ್ರಿ, ಎಣ್ಣೆ ಕಾದ್ಮ್ಯಾಗ ಹಿಂಗೆ ಚಟಪಟ ಅದಾವೆ. ಮತ್ತು ಅದಕ್ಕೆ ನಾ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಜೀರಿಗೆ ಹಾಕೊಳಕತ್ತೀನಿ. ಜೀರಿಗೆ ಹಾಕೊಂಡ್ ಕೂಡಲೇ ನೀವು ಏನೇನ ವೆಜಿಟೇಬಲ್ ಕಟ್ ಮಾಡಿ ಇಟ್ಕೊಂಡಿರ್ತೀರಿ ಎಲ್ಲ ಥರ ನೋಡ್ರಿ. ಈಗ ಕಡ್ಲೆಕಾಳು ಹಾಕೊನಿ, ಮತ್ತು ಕಡಲೆ ಆದ್ಮ್ಯಾಗ ಈಗ ಹಸಿ ಬಟಾಣಿ, ಮತ್ತು ನೀವೇನು ಉಳಿದು ಎಲ್ಲ ಕಟ್ ಮಾಡಿ ಇಟ್ಕೊಂಡಿರ್ತೀರಿ ವೆಜಿಟೇಬಲ್ಸ ಒಂದೊಂದು ಮಿಕ್ಸ್ ಮಾಡ್ಕೊರಿ. ಗಜ್ರಿಕಾಯಿ, ಬಟಾಟಿ, ಸೌಂತಿಕಾಯಿ, ಹಿಂಗೆ ಒಂದೊಂದು ಎಲ್ಲ ಇದ್ರಾಗ ಹಾಕೋಬೇಕು. ಯಾಕಂದ್ರೆ ಇದನ್ನು ಎಲ್ಲ ಒಮ್ಮೆ ಮಾಡೋದಿರ್ತೈತಿ ಪಲ್ಯ. ಹೀಗಾಗಿ ಈಗ ನೋಡ್ರಿ, ಉಳ್ಳಿಗಡ್ಡೆ ಸೊಪ್ಪ ಹಾಕೊಳಕ್ತೀನಿ. ಈ ಪಲ್ಯನೂ ಇದ್ರಾಗ ಈಗ ಮಿಕ್ಸ್ ಮಾಡ್ಕೊ. ಎಲ್ಲ ವೆಜಿಟೇಬಲ್ ಏನು ನೀವು ಕಟ್ ಮಾಡಿ ಇಟ್ಕೊಂಡಿರ್ತೀರಿ ಒಂದು ಬಿಡಲ್ಲ, ಎಲ್ಲ ವೆಜಿಟೇಬಲ್ಸ ಇದ್ರಾಗ ನೀವು ಆ್ಯಡ್ ಮಾಡ್ಕೋಬೇಕಾಗ್ತೈತಿ. ಮತ್ತು ನೀವೇನು ಸೋಸಿಟ್ಟಿರ್ತೀರಿ ಅವ್ರಿಕಾಯಿ ಅವನು ಇದ್ರಾಗ ಹಾಕೋರಿ. ಈಗ ಅವ್ರಿಕಾಯಿ ಹಾಕಿ ಇದನ್ನು ಒಂದು ಸ್ವಲ್ಪ ತಿರ್ವಾಡ್ಕೋಬೇಕು. ಅಂದರೆ ಕೆಳಗಿನ ಮ್ಯಾಗ ಮ್ಯಾಗಿನ ಕೆಳಗೆ ಮಾಡ್ಕೋಬೇಕು, ಯಾಕಂದ್ರೆ ಎಣ್ಣೆಯಾಗ ಇದು ಒಂದು ಸ್ವಲ್ಪ ಫ್ರೈ ಆಗಬೇಕು. ಹೀಗಾಗಿ ನಮ್ಮ ಕಡೆ ಎಲ್ಲ ಸಂಕ್ರಾಂತಿ ಭೋಗಿಗೆ ಹಿಂಗೆ ನೋಡ್ರಿ, ಸಜ್ಜೆ ರೊಟ್ಟಿ ಮತ್ತು ಮಿಕ್ಸ್ ವೆಜಿಟೇಬಲ್ ಪಲ್ಯ, ನವಣಿ ಅನ್ನ ಮತ್ತು ಮೊಸರನ್ನ, ಶೇಂಗಾ ಹೋಳ್ಗೆ ಮತ್ತು ಹಿಂಗೆ ಎಲ್ಲ ಥರ ರೆಸಿಪಿ ಮಾಡ್ತಾರೆ. ನಿಮ್ಮ ಕಡೆ ಎಲ್ಲ ಹೆಂಗೆ ಮಾಡ್ತಾರೆ ಅಂತ ಹೇಳಿ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ಹೇಳಿ. ನಮ್ಮ ಕಡೆ ಇದೊಂಥರ ಸ್ಪೆಷಲ್ ಇದ್ದಂಗೆ ಹಬ್ಬ. ಮನೆ ಸಮೀಪ ಇದ್ದವ್ರಿಗೆಲ್ಲ ಅರಿಶಿನ ಕುಂಕುಮ ಕೊಡೋಕೆ ಕರೀತಾರೆ. ಅವ್ರಿಗೆ ಕೊಟ್ಟ ಅವ್ರಿಗೂ ಒಂದು ಗಿಫ್ಟ್ ಕೊಟ್ಟ ಅರಿಶಿನ ಕುಂಕುಮ ಹಚ್ಚಿ ಹಿಂಗೆ ಫಂಕ್ಷನ್ ಎಲ್ಲ ಮಾಡ್ತಾರೆ ಈ ಕಡೆ ನಮ್ಮ ಮಹಾರಾಷ್ಟ್ರ ಕಡೆ.
ಇದೇ ಪಲ್ಯ ನೋಡಿರಿ, ಒಂದು ಸ್ವಲ್ಪ ಹುರ್ಕೊಂಡಿದ್ದಾದ್ಮ್ಯಾಗ ಇದೆಲ್ಲ ಆದ್ಮ್ಯಾಗ ನೀವೇನ ಸಣ್ಣಂಗಿ ಬದ್ನಿಕಾಯಿ ಹೋಳಿ ಇಟ್ಕೊಂಡಿರ್ತೀರಿ, ಅದನ್ನು ನೀವು ಆ್ಯಡ್ ಮಾಡ್ಕೋರಿ ಈಗ. ಮತ್ತು ನೀವು ಇದ್ರಾಗ ಶೇಂಗಾನು ಆ್ಯಡ್ ಮಾಡ್ಬೋದು. ನಿಮ್ಮ ಕಡೆ ಎಷ್ಟು ವೆಜಿಟೇಬಲ್ಸ್ ಇರ್ತಾವಲ್ಲ ಅಷ್ಟೆಲ್ಲ ವೆಜಿಟೇಬಲ ಇದ್ರಾಗ ಹಾಕಿ ನೀವು ಆ್ಯಡ್ ಮಾಡಿ ಪಲ್ಯ ಮಾಡಬಹುದು. ಇದೇ ಹಾಕಬೇಕು ಇದೇ ಹಾಕಬೇಕು ಹಾಗೇನಿಲ್ಲ ನೋಡಿರಿ. ಈಗ ಬದ್ನಿಕಾಯಿನ ಹೋಳಿ ಇಟ್ಕೊಂಡಿನಿ, ಒಂದೇ ಎರಡು ಬದ್ನಿಕಾಯಿ ಹೋಳಿ ಇಟ್ಕೊಂಡಿನಿ, ಅದನ್ನ ಇದ್ರಾಗ ಮಿಕ್ಸ್ ಮಾಡ್ಕೊಳಕ್ತೀನಿ. ಈಗ ನಾನು ಹೋಳಿ ಬಳು ತೆಗಿತಾನಂತಲೇ ಕಲರ್ ಸ್ವಲ್ಪ ಚೇಂಜ್ ಆಗೈತಿ. ಬದ್ನಿಕಾಯಿ ಹೋಳಿದ ಕೂಡಲೇ ನೀರಾಗ ಇಟ್ಕೋಬೇಕು. ನೀರಾಗ ಹಾಕಿ ಒಂದು ಸ್ವಲ್ಪ ಉಪ್ಪು ಹಾಕಿ ನೀರಾಗ ಬಿಡಬೇಕು. ಇದನ್ನ ನೋಡ್ರಿ ಒಂದು ಸ್ವಲ್ಪ ತೆರವಾಡ್ಕೋಬೇಕು. ಇದನ್ನು ಚೆನ್ನಾಗಿ ಫ್ರೈ ಆಗೋ ತನಕ ಒಂದು 2ರಿಂದ 3 ನಿಮಿಷ ಆಗಷ್ಟು ಹಿಂಗೆ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡು ಇದನ್ನು ತಿರುವಾಡ್ಕೋಬೇಕು. ಯಾಕೆಂದರೆ ಇದೊಂದು ಸ್ವಲ್ಪ ಫ್ರೈ ಆತಂದ್ರೆ ನೋಡ್ರಿ ಕಲರ್ ಹೆಂಗೆ ಚೇಂಜ್ ಆಯ್ತು ಹುರಿದ ಕೂಡಲೇ, ತಿರುವಾಡಿದ ಕೂಡಲೇ. ಇನ್ಕ ಹೆಂಗಿತ್ತು ಈಗ ಹೆಂಗಾಗೈತೆ ನೋಡ್ರಿ. ಹಿಂಗೆ ಇದನ್ನು ಇನ್ನೂ ಒಂದು 2 ನಿಮಿಷ ಆಗಷ್ಟೇ ತಿರುವಾಡ್ಕೋಬೇಕು. ನಿಮ್ಗೆ ಗೊತ್ತಾಗ್ತೈತಿ ಪಲ್ಯ ಮಾಡ್ಬೇಕಾದ್ರೆ ಹೆಂಗಂತ ಹೇಳಿ, ನೀವು ನೋಡ್ಕೋತ ಹೋಗ್ರಿ ವಿಡಿಯೋ. ನಾ ಹಿಂಗೆ ಇದನ್ನು 3ರಿಂದ 4 ನಿಮಿಷ ಆಗಷ್ಟ ಮೀಡಿಯಮ್ ಫ್ಲೇಮ್ದಾಗ ಇಟ್ಕೊಂಡ ತಿರುವಾಡ್ಕೊಂಡ ಇದನ್ನು ನೀವು ಒಂದು 2ರಿಂದ 3 ನಿಮಿಷ ಮ್ಯಾಗ ಒಂದು ಲಿಡ್ ಕ್ಲೋಸ್ ಮಾಡಿಟ್ರೆ ನಡಿತೈತಿ. ಆದರೂ ಕ್ಲೋಸ್ ಮಾಡ್ಬೇಕಂತ ಹಾಗೇನಿಲ್ಲ, ಒಂದು ಸ್ವಲ್ಪ ಹಿಂಗೆ ಎಕ್ಸ್ಟ್ರಾ ನಿಮ್ಗೆ ತಿರುವಾಡ್ಕೋರಿದ್ರೆ ತಿರುವಾಡ್ಕೋಬೋದು, ಯಾಕಂದ್ರೆ ಸಾಫ್ಟ್ ಆಗ್ತೈತಿ ಎಲ್ಲ ಅಂತ ಹೇಳಿ. ಇದಕ್ಕೆ ನೋಡ್ರಿ ನಾ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಅರ್ಶಿಣ ಪೌಡ್ರ್ ಹಾಕೊಳಕತ್ತೀನಿ. ಅರ್ಶಿಣ ಪುಡಿ ನಿಮ್ಗೆ ಎಕ್ಸ್ಟ್ರಾ ಬೇಕಂದ್ರೆ ನೀವು ಆ್ಯಡ್ ಮಾಡ್ಕೋಬಹುದು. ನಾವು ಎಲ್ಲ ಪಲ್ಯ ಒಳಗೆ ಅರಿಶಿನ ಪುಡಿ ಯೂಸ್ ಮಾಡ್ಬೇಕು ನೋಡ್ರಿ, ಆರೋಗ್ಯವರ್ಧಕ ಐತಿದ. ಮತ್ತು ನಿಮಗೆ ಖಾರ ಎಷ್ಟು ಬೇಕಷ್ಟು ಅನುಗುಣವಾಗಿ ಹಾಕೋರಿ. ನಾ ಇಲ್ಲಿ 2ರಿಂದ 3 ಟೇಬಲ್ ಸ್ಪೂನ್ ಆಗಷ್ಟ ಖಾರ ಯೂಸ್ ಮಾಡಾಕ್ತೀನಿ. ಇದು ಭಾಳ ಖಾರ ಆಗಂಗಿಲ್ಲ, ನಮ್ದು ಮೀಡಿಯಮ್ ಖಾರ ಐತಿ, ಹೀಗಾಗಿ ಹುಡುಗರು ತಿನ್ಬೋದು. ಹಾಕಿ ಇದನ್ನು ಒಂದು ಸ್ವಲ್ಪ ತಿರುವಾಡ್ಕೊರಿ. ತಿರುವಾಡ್ಕೊಂಡ ಇದಕ್ಕೆ ನೋಡ್ರಿ ಹಂಗೆ ಹಿಂಗೆಲ್ಲ ಕಡೆ ಖಾರ ಮತ್ತು ಅರಿಶಿನ ಪುಡಿ ಎಲ್ಲ ಪಲ್ಯಕ್ಕೆ ಇದನ್ನಾಗಬೇಕು. ಹಿಂಗೆ ತಿರುವಾಡ್ಕೊಂಡ ಇದಕ್ಕೆ ಒಂದು ಸಣ್ಣ ಕಪ್ಲೆ ನೋಡ್ರಿ, ಈಗ ಹೆಂಗೆ ಒಂದು ಬೌಲ್ ತೋರ್ಸಾಕ್ತೇನೆ ಸಣ್ಣ ಅದು ಆ ಬೌಲೆ ಒಂದು ಬೌಲ್ ನೀರು ಹಾಕೋರಿ. ನೀರು ಹಾಕೊಂಡ್ರೆ ಅಷ್ಟ್ರಾಗ ನಿಮ್ಮ ಪಲ್ಯ ಕುದಿತೈತಿ ನೋಡ್ರಿ. ನೀರು ಎಷ್ಟಿರಬೇಕು ಇದನ್ನು ನೀವು ಎಕ್ಸ್ಟ್ರಾ ಭಾಳ ನಿಮಗೆ ಕುದ್ದಿದ ಪಲ್ಯ ಬೇಕಂದ್ರೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಬೋದು. ಕಡಿಮೆ ಅಂತೂ ಮಾಡ್ಕೋಕೆ ಹೋಗ್ಬೇಡ್ರಿ, ಇರ್ಲಿಕ್ಕ ಪಲ್ಯ ಕುದೀತು ಇಲ್ಲಿ ನಿಮ್ದು. ಇದಕ್ಕೆ ಅರ್ಧ ಟೇಬಲ್ ಸ್ಪೂನ್ ಆಗಷ್ಟ ಸಣ್ಣ ಉಪ್ಪು ಹಾಕೋಬೇಕು. ಅಡುಗೆಗೆ ಯಾವಾಗಲೂ ನೀವು ಸಣ್ಣ ಉಪ್ಪು ಯೂಸ್ ಮಾಡಿರಿ, ದೊಡ್ಡ ಉಪ್ಪು ಯೂಸ್ ಮಾಡಬೇಡ್ರಿ. ಇದು ಹಾಕಿ ಇನ್ನೊಂದು ಸ್ವಲ್ಪ ತಿರ್ಬ್ಯಾಡ್ಕೊರಿ.
ಹಿಂಗೆ ಒಂದು ನಿಮಿಷ ತಿರುವಾಡ್ಕೊಂಡ ಇದ್ರ ಮ್ಯಾಗ ಒಂದು ಪ್ಲೇಟ ನೀವು ಮುಚ್ಚಿಬಿಡ್ರಿ. ಮುಚ್ಚಿ ಒಂದು 4ರಿಂದ 5 ನಿಮಿಷ ಇದನ್ನು ತೆಗ್ಯಾಕ ಹೋಗ್ಬೇಡ್ರಿ. ನೋಡಿರಿ, ಹಿಂಗೆ ಒಂದು ಪ್ಲೇಟ್ ಮುಚ್ಚಿ ಬಿಟ್ರಿ ಅಂದ್ರೆ ನೀವು 4ರಿಂದ 5 ನಿಮಿಷ ಪೂರ್ಣ ಲೋ ಫ್ಲೇಮ್ದಾಗ ಇಡ್ರಿ. ಈಗಂತೂ ಮೀಡಿಯಮ್ ಫ್ಲೇಮ್ದಾಗ ಇಟ್ರು ನಡಿತೈತಿ, ಲೋ ಫ್ಲೇಮ್ದಾಗ ಇಟ್ರು ನಡಿತೈತಿ. 4ರಿಂದ 5 ನಿಮಿಷ ಇಟ್ಟು ಕೂಡಲೇ ತೆಗೆದು ನೋಡ್ರಿ ನೀವು ಹೆಂಗಾಗ್ತೈತಿ, ನಿಮ್ಮ ಪಲ್ಯ ರೆಡಿ ಆಗಿರ್ತೈತಿ. ಇದು ನೋಡ್ರಿ, ಈಗ 4ರಿಂದ 5 ನಿಮಿಷ ಆದ ಕೂಡಲೇ ಪಲ್ಯ ರೆಡಿ ಆಗೈತಿ. ಹೆಂಗೆ ಕಾಣಾಕ್ತೈತಿ ನೋಡ್ರಿ, ಎಷ್ಟು ಸೂಪರಾಗಿ ಕಾಣಾಕ್ತೈತಿ. ಗಜ್ರಿಕಾಯಿ, ಟೊಮೆಟೊನೂ ಇದ್ರಾಗ ಯೂಸ್ ಮಾಡ್ಕೋಬೋದು, ನಾ ಏನು ಹಾಕಿಲ್ಲ. ಹುಳಿ ಬೇಕಂದ್ರೆ ನೀವು ಹಾಕೋಬೋದು. ನೋಡ್ರಿ ಎಷ್ಟು ಸೂಪರ್ ಆಗೈತಿ ಪಲ್ಯ. ನಿಮಗೆಲ್ಲ ಇದು ವಿಡಿಯೋ ಇಷ್ಟ ಆಗೈತಿ ಅನ್ಕೊಂಡನಿ. ಹಿಂಗೆ ನಿಮ್ಗೆ ಬೇರೆ ಬೇರೆ ರೆಸಿಪಿಗಳು ಬೇಕಂದ್ರೆ ನಮ್ಮ ಚಾನಲ್ದಾಗ ಅದಾವು, ಹೋಗಿ ನೀವು ಚೆಕ್ ಮಾಡ್ಕೊಂಡು ಬರ್ಬೋದು. ಹೀಗಾಗಿ ಫಸ್ಟ ನಮ್ಮ ರೆಸಿಪಿ ಎಲ್ಲ ನಿಮ್ಮ ಚಾನಲ್ದಾಗ ಬರ್ಬೇಕಂದ್ರೆ ನೀವು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿರಬೇಕು. ಹೀಗಾಗಿ ಪ್ಲೀಸ್ ನನ್ನ ಚಾನಲ ನೀವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು thank you for watching.